मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ನ್ಯೂಸ್ ಅಪ್ಡೇಟ್ ನ್ಯೂಸ್ ಅಪ್ಡೇಟ್ಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಕ್ಕಂಥ ನ್ಯೂಸ್ ಅಪ್ಡೇಟ್ ಅಂದ್ರೆ, ಈಗ ತಾನೇ ದೆಹಲಿಯಲ್ಲಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಹದಿನಾರನೇ ಹಣಕಾಸು ಹದಿನಾರನೇ ಹಣಕಾಸು ಆಯೋಗಕ್ಕೆ ತಮ್ಮ ರಾಜ್ಯದ ಶಿಫಾರಸುಗಳನ್ನು ಸಲ್ಲಿಸಿದ್ದಾರೆ. ಈ ಪತ್ರಿಕಾಗೋಷ್ಠಿ ಅವರು ಮಾಡ್ತಾರೆ. ಪತ್ರಿಕಾಗೋಷ್ಠಿ ಇನ್ನೂ ನಮಗೆ ವಿಡಿಯೋ ಇನ್ನೂ ಲಭ್ಯ ಆಗಿಲ್ಲ. ಈಗ ಸದ್ಯಕ್ಕೆ ಅವರ ಒಂದು ಆ ಮುಖ್ಯಮಂತ್ರಿಗಳ ಮಾಧ್ಯಮ ಖಾತೆ, ಆಪ್ತ ಖಾತೆಯಿಂದ ನಮ್ಗೆ ಸಿಕ್ಕಿರ್ತಕ್ಕಂಥ ಮಾಹಿತಿ, ಅವರ ಪ್ರೆಸ್ ನೋಟ್ ಏನು ಅಂತಂದ್ರೆ, ಮುಖ್ಯಮಂತ್ರಿಗಳು ಏನು ಮೂರು ಗಂಟೆಗೆ ಭೇಟಿ ಮಾಡಿದ್ರು ಹದಿನಾರನೇ ಹಣಕಾಸು ಅಧ್ಯಕ್ಷ ಆಯೋಗದ ಅಧ್ಯಕ್ಷ ಅರವಿಂದ್ ಪನಾಗರಿಯಾ ಮತ್ತು ಆಯೋಗದ ಗೌರವಾನ್ವಿತ ಸದಸ್ಯರುಗಳ ಜೊತೆ ಭೇಟಿ ಮಾಡಿ ರಾಜ್ಯಗಳಿಗೆ ನಮ್ಮ ರಾಜ್ಯದ ತೆರಿಗೆ ಹಂಚಿಕೆ ಮತ್ತು ಹಣಕಾಸು ವರ್ಗಾವಣೆಗಳ ಕುರಿತು ರಾಜ್ಯದ ಆಶಯಗಳು, ನಿರೀಕ್ಷೆಗಳು ಮತ್ತು ಪ್ರಸ್ತಾವನೆಗಳನ್ನು ಕೂಡ ಅವರು ಹೇಳಿದ್ದಾರೆ. ಇವ್ರ ಜೊತೆ ಮುಖ್ಯಮಂತ್ರಿಗಳ ಜೊತೆ ಅವರ ಕಾರ್ಯದರ್ಶಿಗಳು, ಸಲಹೆಗಾರರು ಎಲ್ಲ ಇದ್ರು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನು ಜ್ಞಾಪನಾ ಪತ್ರ ಅಂದ್ರೆ ಜ್ಞಾಪಕ ಪತ್ರವನ್ನ, ಅಂದ್ರೆ ನಮ್ಮ ರಾಜ್ಯದ ಒಂದು ಮೆಮೊರಂಡಮ್ ಮೆಮೊರಂಡಮ್ ಅನ್ನ ಅವರಿಗೆ ಕೊಟ್ಟಿದ್ದಾರೆ. ಈ ಕೊಟ್ಟು ಅವರು ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತಾರೆ, ನಮ್ಮ ರಾಜ್ಯಕ್ಕೆ ಇಂತಿಂತ ಕೆಲಸ ಆಗ್ಬೇಕು. ಸೊ ಈ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕಿದ್ದು ಕಾಂಗ್ರೆಸ್ ಹೈಕಮಾಂಡ್. ಸಾಮಾನ್ಯವಾಗಿ ಮುಖ್ಯಮಂತ್ರಿಗಳು ಈ ರೀತಿ ಹಣಕಾಸು ಆಯೋಗ ಈ ತರ ಯಾವುದೇ ಒಂದು ಸಭೆ ಇದ್ರೆ ತಮ್ಮ ಆಪ್ತರಾದಂತಹ ಸಚಿವರುಗಳು ಕೃಷ್ಣ ಬೈರೇಗೌಡ ಇಂತಿಂತವ್ರನ್ನ ಜೂನಿಯರ್ನ ಕಳಿಸ್ಬಿಟ್ಟು ಇವರು ಮೈಸೂರಿನಲ್ಲಿ ಇಂದಿರಾ ಕ್ಯಾಂಟೀನು ಅದು ಇದು ಉದ್ಘಾಟನೆ ಮಾಡ್ಕೊಂಡು ಇರೋರು. ಆದ್ರೆ ಈಗ ಹೈಕಮಾಂಡ್ ಹೇಳಿದ್ರಿಂದ, ಒತ್ತಾಯ ಮಾಡಿದ್ರಿಂದ ಈಗ ಇವತ್ತವರು ಅಲ್ಲಿ ಹೋಗಿದ್ದಾರೆ, ಹೋಗಿ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ರು ಅಂತ ಹೇಳಿ ಒಂದು ಪ್ರೆಸ್ ನೋಟ್ ಕೂಡ ಇದೆ, ವಿಡಿಯೋ ನಮ್ಗೆ ಲಭ್ಯ ಆಗಿಲ್ಲ. ಆ ಪ್ರೆಸ್ ನೋಟನ್ನೇ ಓದ್ಬಿಡ್ತೀನಿ ನೋಡಿ. ಮುಖ್ಯಮಂತ್ರಿಗಳು ಏನು ಸಭೆಯಲ್ಲಿ ಏನ್ ಮಾತನಾಡಿದ್ರು ಅಂದ್ರೆ, ಭಾರತದ ಆರ್ಥಿಕ ಬೆಳವಣಿಗೆಯಲ್ಲಿ ಕರ್ನಾಟಕದ ಪ್ರಮುಖ ಪಾತ್ರವನ್ನ ಆ ಹೇಳ್ತಾರೆ, ಒತ್ತಿ ಹೇಳ್ತಾರೆ. ರಾಜ್ಯದ ಒಟ್ಟು ಜಿ ಜಿ ಡಿ ಪಿಗೆ ಸುಮಾರು ಎಂಟು ಪಾಯಿಂಟ್ ಏಳರಷ್ಟು ಕೊಡುಗೆ ನಮ್ಮ ರಾಜ್ಯ ಕೊಡ್ತಾ ಇದೆ. ಜಿ ಎಸ್ ಟಿ ಸಂಗ್ರಹಣೆಯಲ್ಲಿ ಎರಡನೇ ಸ್ಥಾನದಲ್ಲಿ ನಾವಿದ್ದೀವಿ ಅಂತ ಹೇಳ್ತಾರೆ. ಈ ಕೊಡುಗೆ ಹೊರತಾಗಿಯೂ ಸಂಪನ್ಮೂಲ ಹಂಚಿಕೆಯಲ್ಲಿ ಉಂಟಾಗಿರ್ತಕ್ಕಂಥ ತೀವ್ರ ಅಸಮತೋಲನ ಆಗಿದೆ ನಮ್ಮ ರಾಜ್ಯಕ್ಕೆ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ. ರಾಜ್ಯದಿಂದ ಕೇಂದ್ರಕ್ಕೆ ಸ್ವೀಕೃತ ಆಗ್ತಕ್ಕಂಥ ತೆರಿಗೆಯ ಪ್ರತಿ ರೂಪಾಯಿಗೆ ರಾಜ್ಯಕ್ಕೆ ಕೇವಲ ಹದಿನೈದು ಪೈಸೆ, ಹದಿಮೂರು ಪೈಸೆ ಅಂತ ಹೇಳ್ತಿದ್ರು, ಈಗ ಹದಿನೈದು ಹದಿನೈದು ಪೈಸೆ ಅಂತ ಹೇಳ್ತಾ ಇದ್ದಾರೆ. ಹದಿನೈದನೇ ಹಣಕಾಸು ಆಯೋಗ ತೆರಿಗೆ ಪಾಲನ್ನ ನಾಲ್ಕು ಪಾಯಿಂಟ್ ಏಳು ಆ ನಾಲ್ಕು ಪಾಯಿಂಟ್ ಏಳು ಒಂದು ಮೂರರಷ್ಟರಿಂದ ಮೂರು ಪಾಯಿಂಟ್ ಆರು ನಾಲ್ಕು ಇಳಿಕೆ ಮಾಡಿದೆ. ಇದು ಅಂದ್ರೆ ಆ ನಾಲ್ಕು ಪಾಯಿಂಟ್ ಏಳು ಒಂದು ಮೂರಕ್ಕೆ ಇಳಿಸಿ ಅಲ್ಲಿಂದ ಮೂರು ಆರು ಪಾಯಿಂಟ್ ಸುಮಾರು ಹತ್ತತ್ರ ಆ ಹತ್ತು ಒಂದು ಪಾಯಿಂಟ್ ಎಂಟು ಪಾಯಿಂಟ್ ಅಂತ ಇಳಿಸ್ತಾರೆ. ಇದು ಇಳಿಕೆ ಮಾಡೋದ್ರಿಂದ ಹದಿನೈದನೇ ಹಣಕಾಸು ಆಯೋಗದ ಅವಧಿಯಲ್ಲಿ ನಮ್ಮ ರಾಜ್ಯಕ್ಕೆ ಸುಮಾರು ಎಂಬತ್ತು ಸಾವಿರ ಕೋಟಿ ರೂಪಾಯಿಯಷ್ಟು ನಷ್ಟ ಆಗಿದೆ. ಈ ನಷ್ಟನ ಹೇಗ್ ತುಂಬಿಕೊಡ್ತೀರಾ ಅಂತ ಹೇಳಿ ಬಾರಿ ಬಾರಿ ಕೇಳಿದರೆ ನಾವು ಕೂಡ ಹೇಳಿದೀವಿ. ಇದು ಇದನ್ನ ಅತಿ ಹೆಚ್ಚು ಹೈಲೈಟ್ ಮಾಡಿದೆ SION kannada channel ಈ ರಾಜ್ಯ ಹೇಳಕ್ ಮುಂಚೆನೆ. ಸೊ ಅದು ಬಿಜೆಪಿಯವರಿಗೆ, ಬಿಜೆಪಿಯ ಸಂಸದರಿಗೆ, ಬಿಜೆಪಿಯ ವಿರೋಧ ಪಕ್ಷ ಅಶೋಕ, ಆ ವಿಜಯೇಂದ್ರ ಇವ್ರು ಯಾರು ಯಾವ ಮಾತು ಕೇಳಿಸಲ್ಲ ಅವ್ರಿಗೆ. ಇಷ್ಟು ತೊಂದರೆ ಆಗಿದೆ. ಅವರಿದ್ದಾಗಲೂ ಇದೆ ಇಷ್ಟು ತೊಂದರೆ ಇತ್ತು. ಅವರು ಡಬಲ್ ಇಂಜಿನ್ ನಲ್ಲಿ ಇದು ಗೊತ್ತಾಗ್ತಿರ್ಲಿಲ್ಲ ಜನಕ್ಕೆ. ಈ ಸಂಪನ್ಮೂಲ ಹಂಚಿಕೆಯಲ್ಲಿ ಉಂಟಾಗಿರ್ತಕ್ಕಂಥ ಅಸಮತೋಲನ ಸರಿಪಡಿಸೋದಕ್ಕೆ ಹಣಕಾಸು ಆಯೋಗ ಸರಿಪಡಿಸಿ ಅಂತ ಹೇಳಿ ಕೆಲವು ಶಿಫಾರಸುಗಳನ್ನ ಮುಖ್ಯಮಂತ್ರಿಗಳು ಕೇಳ್ತಾ ಇದ್ದಾರೆ. ಏನೇನ್ ಕೇಳ್ತಾ ಇದ್ದಾರೆ ನೋಡೋಣ ಬನ್ನಿ. ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಹಂಚಿಕೆ ಕನಿಷ್ಠ ಐವತ್ತಕ್ಕೆ ಹೆಚ್ಚಿಸಬೇಕು ಮತ್ತು ಸೆಸ್ಗಳು ಸರ್ಚಾರ್ಜ್ಗಳನ್ನ ಐದಕ್ಕೆ ಮಿತಿಗೊಳಿಸಬೇಕು ಅಂತ ಹೇಳಿದೆ. ಕೇಂದ್ರದ ತೆರಿಗೆಯೇತರ ಆದಾಯವನ್ನ ರಾಜ್ಯಗಳಿಗೆ ಹಂಚಿಕೆ ಆಗುವ ಪಾಲಿನಲ್ಲಿ ಅದಕ್ಕೆ ಡಿವಿಡಿ ಡಿವಿಸಿಬಲ್ ಪೂಲ್ ಅದಕ್ಕೆ ನಮ್ಮ ಸೇರಿಸಬೇಕು ಅಂತ ಕೂಡ ಕೇಳಿದ್ದಾರೆ. ಇನ್ನು ರಾಜ್ಯಗಳ ನಡುವಿನ ಹಂಚಿಕೆಗೆ ಸಂಬಂಧಿಸಿದಂತೆ ಪ್ರತಿ ರಾಜ್ಯ ತಾನು ನೀಡ್ತಕ್ಕಂಥ ಕೊಡುಗೆಯಲ್ಲಿ ಸುಮಾರು ಅರವತ್ತು ಪರ್ಸೆಂಟ್ ಅನ್ನ ಉಳಿಸ್ಕೋಬೇಕು, ಅದನ್ನ ರಾಜ್ಯಗಳಿಗೆ ಬಿಟ್ಕೊಡಿ, ಅದನ್ನ ನಲವತ್ತು ಪರ್ಸೆಂಟ್ ಅನ್ನ ಉಳಿದ ರಾಜ್ಯಗಳಿಗೆ ಹಂಚಿಕೆ ಮಾಡಿ ಅಂತ ಕೇಳ್ತಾರೆ. ಇದು ಬಹಳ ಒಳ್ಳೆಯ ಪ್ರಪೋಸಲ್. ಇದು ಹಿಂದೆ ಕೂಡ ಇದು ಪ್ರಪೋಸಲ್ ಇತ್ತು. ಇದು ಈ ರೀತಿ ಮಾಡಿದ್ರೆ ಆಗ ಸಮಾನತೆ ಎರಡನ್ನೂ ಕೂಡ ಖಚಿತಪಡಿಸುತ್ತೆ, ಒಳ್ಳೆಯ ಅವಕಾಶ ಕೂಡ ಆಗುತ್ತೆ ಇದು. ಈ ಸೂತ್ರವನ್ನೇ ನ್ಯಾಯಯುತವಾಗಿಸಲು ಕರ್ನಾಟಕವು ಆದಾಯ ದೂರ ಇನ್ಕಮ್ ಡಿಸ್ಟೆನ್ಸ್ ಮಾನದಂಡದ ಪಾಲನ್ನ ಕಡಿಮೆ ಮಾಡೋಕ್ಕೋಸ್ಕರ ರಾಜ್ಯದ ಆರ್ಥಿಕ ಕೊಡುಗೆ ಕೊಡುಗೆ ಹೆಚ್ಚಿನ ಪಾಲನ್ನು ಕೂಡ ಸರ್ಕಾರ ಕೇಳ್ತಾ ಇದೆ. ಕರ್ನಾಟಕ ತನ್ನ ಹೆಚ್ಚುವರಿ ಒಂದು ಪಾಲಕ್ಕೆ ಕೇಳ್ತಾ ಸಂಪನ್ಮೂಲ ಹಂಚಿಕೆ ಹೆಚ್ಚು ಬೆಳವಣಿಗೆ ಆಧಾರಿತ ಮತ್ತು ನ್ಯಾಯಯುತ ಆಗಿಸೋದಕ್ಕೆ ನಿರ್ಣಾಯಕ ಸುಧಾರಣೆಗಳಿಗೆ ಒಂದು ಕಾಲ್ ಕೂಡ ಮಾಡಿದೆ. ಹೆಚ್ಚುವರಿ ಆ ಒಂದು ಈ ರಿಕ್ವೆಸ್ಟ್ ಅಲ್ಲಿ ಸರ್ಕಾರದ ಪ್ರಸ್ತಾವನೆಗಳು ಏನೇನು ಇದಾವೆ ಅಂತಂದ್ರೆ, ತಲಾವಾರು ತೆರಿಗೆ ಹಂಚಿಕೆಯಲ್ಲಿ ಅಸಮತಾನೆ ಹೆಚ್ಚು ಅಸಮಾನತೆ ಹೆಚ್ಚುತ್ತಾ ಇದೆ, ಆದಾಯ ಕೊರತೆ, ಅನುದಾನಗಳ ಅವೈಜ್ಞಾನಿಕ ವಿನ್ಯಾಸ ಮತ್ತು ರಾಜ್ಯ ನಿರ್ದಿಷ್ಟ ಅನುದಾನಗಳ ಅನಿರೀಕ್ಷಿತತೆಯ ಕುರಿತು ಹೆಚ್ಚುವರಿ ವನ್ನ ನೀವು ಗಮನಿಸಬೇಕು ಅಂತ ಹೇಳಿ ಈ ಹೇಳಲಾಗಿದೆ. ದೇಶದ ಜಿ ಡಿ ಪಿಗೆ ರಾಜ್ಯದ ಕೊಡುಗೆ ಹೆಚ್ಚಾಗಿದ್ರೂ ಕೂಡ ತೆರಿಗೆ ಹಂಚಿಕೆ ಗಮನಾರ್ಹವಾಗಿ ಕುಸಿತಾ ಇದೆ. ತೆರಿಗೆ ಹಂಚಿಕೆ ಕುಸಿತಾ ಇದೆ. ಹದಿನಾಲ್ಕನೇ ಮತ್ತು ಹದಿನೈದನೇ ಹಣಕಾಸು ಆಯೋಗಗಳು ಸರಾಸರಿ ತೊಂಬತ್ತೈದರಿಂದ ಎಪ್ಪತ್ಮೂರರಷ್ಟು ತೊಂಬತ್ತೈದರಿಂದ ಎಪ್ಪತ್ಮೂರು ಪರ್ಸೆಂಟ್ ತಂದು ಇಳಿಸಿದಿರ ನಮ್ಮ ರಾಜ್ಯ ಹಂಚಿಕೆ. ಸಂಪನ್ಮೂಲ ಹಂಚಿಕೆಯಲ್ಲಿ ಸಮಾನತೆ ಮುಖ್ಯ ಮತ್ತು ಇದು ಸ್ಥಿರವಾದ ಆರ್ಥಿಕತೆಗೆ, ಆ ಕಾರ್ಯಕ್ಷಮತೆಗೆ, ಆರ್ಥಿಕ ಶಿಸ್ತನ್ನ ಕಾಪಾಡ್ಕೊಳ್ಳೋಕ್ಕೋಸ್ಕರ ಇದು ಆ ಯಾವ ಪಾಲಿಸ್ತಾರೋ ಅವ್ರಿಗೆ ಮಾತ್ರ ಇಂಥ ಸಾಧನೆ ಮಾಡಕ್ ಸಾಧ್ಯ. ಆರ್ಥಿಕ ಶಿಸ್ತನ್ನ ಪಾಲಿಸಿದ್ದೇ ಒಂದು ದ ಅದೇ ಒಂದು ತಪ್ಪು, ಅದಕ್ಕೆ ಆ ತಪ್ಪು ದಂಡ ಕೊಡಬೇಕು ಅಂತ ಹೇಳಿ ನೀವು ನಮಗೆ ತೆರಿಗೆ ಹಂಚಿಕೆಯನ್ನು ಕಡಿಮೆ ಮಾಡಿದ್ರೆ ಹೇಗೆ? ಸಂಪನ್ಮೂಲ ಹಂಚಿಕೆಯಲ್ಲಿ ಸಮಾನತೆಯನ್ನ ಫಲಿತಾಂಶ ಆಧಾರಿತ ನೀತಿಯಲ್ಲಿ ನೀವು ಕಾರ್ಯಗತಗೊಳಿಸಬೇಕು. ಅಂದ್ರೆ ಯಾರು ಹೆಚ್ಚು ದುಡಿತಾ ಇದ್ದಾರೋ, ಯಾರು ಹೆಚ್ಚು ಆದಾಯ ಮಾಡ್ತಾ ಇದ್ದಾರೋ ಅವ್ರಿಗೆ ನೀವು ಹೆಚ್ಚು ಸಂಪನ್ಮೂಲ ಹಂಚಿಕೆ ಮಾಡ್ಬೇಕೆ ಹೊರತು ಉಳಿದವ್ರಿಗಲ್ಲ ಅಂತ ಹೇಳಿ ರಾಜ್ಯ ಸರ್ಕಾರ ಹೇಳಿದೆ. ಆದಾಯ ದೂರ ಮಾನದಂಡ ಪಾಲನ್ನ ಶೇಕಡ ಇಪ್ಪತ್ತರಷ್ಟನ್ನ ಕಡಿಮೆ ಮಾಡಿ ದೇಶದ ಜಿ ಡಿ ಪಿಯಲ್ಲಿ ರಾಜ್ಯಗಳ ಕೊಡುಗೆಯನ್ನು ಅಳತೆಗೋಲಾಗಿ ಪಡಿಸಿ ಅದಕ್ಕೆ ಇಪ್ಪತ್ತು ಪರ್ಸೆಂಟ್ ಅಂಕವನ್ನ ನೀಡಬೇಕು ಅಂತ ಕೂಡ ಹೇಳುತ್ತೆ. ಅಂದ್ರೆ ಯಾರು ಹೆಚ್ಚು ಶಿಸ್ತುಬದ್ಧವಾಗಿ ತೆರಿಗೆ ಸಂಗ್ರಹಿಸಿ ಮತ್ತು ಅಭಿವೃದ್ಧಿಯಲ್ಲಿ ಹೆಚ್ಚು ಪಾಲ್ಗೊಳ್ತಾರೋ ಅವ್ರಿಗೆ ನೀವು ತೆರಿಗೆ ಪಾಲನ್ನ ಕೊಡ್ಬೇಕು ಹೊರತು ಸುಮ್ಮನೆ ಇರೋರಿಗೆ ಕೊಡಬಾರ್ದು ಅಂತ ಹೇಳ್ತಾರೆ. ಹಣಕಾಸು ಆಯೋಗ ನೀಡ್ತಕ್ಕಂತ ಏನು ರಾಜಸ್ವ ಕೊರತೆ ಅನುದಾನಗಳ ಪರಿಣಾಮಕಾರಿ ಇದನ್ನ ಇದು ಪರಿಣಾಮ ಇದು ಎಷ್ಟು ಮಟ್ಟಕ್ಕೆ ಸರಿ ಅಂತ ಕೂಡ ಮುಖ್ಯಮಂತ್ರಿಗಳು ಕೇಳಿದ್ದಾರೆ. ಪ್ರಸ್ತುತ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ರಾಜಸ್ವ ಕೊರತೆ ಅನುದಾನವನ್ನ ಅಂದ್ರೆ ಏನ್ ಕೊರತೆ ಆಗುತ್ತೆ ಅನುದಾನವನ್ನ ಪಡೆಯುತ್ತಿರುವ ಫಲಾನುಭವಿ ರಾಜ್ಯಗಳು ಅಂದ್ರೆ ಎಲ್ಲೆಲ್ಲಿ ಕೊರತೆ ಬಜೆಟ್ ಆಗುತ್ತೋ ಅಲ್ಲೆಲ್ಲ ರಾಜ್ಯಗಳಿಗೆ ರಾಜ್ಯಗಳಿಗೆ ಹಣ ಹೋಗುತ್ತೆ. ಈ ಅನುದಾನದ ಹೊರತಾಗಿ ಅಂದ್ರೆ ನಿಮ್ಗೆ ಈ ರೀತಿ ಕೊರತೆ ಬಜೆಟ್ ಅನ್ನ ತುಂಬಿಸಿದ್ರು ಕೂಡ ಈ ಅನುದಾನದಿಂದ ರಾಜಸ್ವ ಕೊರತೆಯನ್ನು ಶೂನ್ಯವಾಗಿಸಲು ವಿಫಲವಾಗಿದ್ದಾವೆ ಅವು. ಆದ್ರೆ ಆದ್ರೂ ಕೂಡ ಇವು ಕೊರತೆ ಬಜೆಟ್ ಮತ್ತೆ ಮತ್ತೆ ಮಂಡಿ ಮಂಡಿಸ್ಲೇ ಇದ್ದಾವೆ, ಅವು ಎಲ್ಲೂ ಪ್ರಾಫಿಟ್ ಬರ್ತಾನೆ ಇಲ್ಲ. ರಾಜಸ್ವ ಕೊರತೆ ಅನುದಾನವನ್ನ ತೆರಿಗೆ ಹಂಚಿಕೆ ಸೂತ್ರದಲ್ಲೇ ರಾಜ್ಯಗಳಿಗೆ ನೀಡಬೇಕು. ರಾಜಸ್ವ ಕೊರತೆ ಅದು ಏನೇನು ಕೊರತೆ ಆಗುತ್ತೋ ಅದನ್ನ ನೀವು ತೆರಿಗೆ ಹಂಚಿಕೆಯಲ್ಲಿ ಕೊಡ್ಬೇಕು ಅಂತ ಮುಖ್ಯಮಂತ್ರಿಗಳು ಕೇಳ್ತಾರೆ. ರಾಜಸ್ವ ಕೊರತೆ ಅನುದಾನಗಳನ್ನ ಅಂದಾಜು ಮಾಡೋದಕ್ಕೆ ಆಯೋಗ ಏನು ಒಂದು ವೆಚ್ಚಗಳ ಆದ್ಯತೆ ಮತ್ತು ವ್ಯಕ್ತಿನಿಷ್ಠ ಮೌಲ್ಯಮಾಪನಗಳನ್ನ ಪ್ರತಿಬಿಂಬಿಸುತ್ತದೆ. ಆದ್ರೆ ದುರದೃಷ್ಟ ಅಂದ್ರೆ ಈ ಮೌಲ್ಯಮಾಪನಗಳು ಸಂಬಳ, ಪಿಂಚಣಿ ಮತ್ತು ಆಡಳಿತಾತ್ಮಕ ವೆಚ್ಚಗಳಿಗೆ ಹೋಲಿಸಿದ್ರೆ ಕಲ್ಯಾಣ ಕಾರ್ಯಕ್ರಮಗಳಿಗೆ ಸರ್ಕಾರ ಕೊಡ್ತಕ್ಕಂಥ ವೆಚ್ಚವನ್ನ ಕಡಿಮೆ ಪ್ರಮಾಣದಲ್ಲಿ ಇರಿಸುತ್ತೆ. ಇದು ಅಂದ್ರೆ ಸಂಬಳ ಸಾರಿಗೆನೇ ಜಾಸ್ತಿ, ಕಲ್ಯಾಣ ರಾಜ್ಯಗಳಿಗೆ ಕಲ್ಯಾಣ ಕಾರ್ಯಕ್ರಮಗಳು ಕಡಿಮೆ ಅಂತ ತೋರಿಸ್ತಾ ಇದೆ. ನಮ್ಮ ಸರ್ಕಾರ ಎಲ್ಲರ ಕಲ್ಯಾಣ ಒತ್ತಿ ಹೇಳುವ ಗಾಂಧೀಜಿಯವರ ಸರ್ವೋದಯ ತತ್ವದಿಂದ ಮಾರ್ಗದರ್ಶನವಿದೆ. ಕಡಿಮೆ ಆದಾಯದ ಕುಟುಂಬಗಳನ್ನ ಸಬಲೀಕರಣ ಆಗ್ಬೇಕು, ಸ್ಥಳೀಯ ಬೇಡಿಕೆಯನ್ನ ಉತ್ತೇಜಿಸುವ ಆಗ್ಬೇಕು, ಸಮಗ್ರ ಬೆಳವಣಿಗೆ ಆಗ್ಬೇಕು, ಸರ್ಕಾರದ ಕಲ್ಯಾಣ ಕಾರ್ಯಕ್ರಮಗಳು ರೂಪಿತ ಆಗ್ಬೇಕು. ಆದ್ದರಿಂದ ಹಣಕಾಸಿನ ಹಂಚಿಕೆಯಲ್ಲಿ ಮೌಲ್ಯಮಾಪನ ಮಾಡಬೇಕಾದ್ರೆ ಈ ಕಲ್ಯಾಣ ಕಾರ್ಯಕ್ರಮಗಳ ಮೇಲೆ ವೆಚ್ಚಗಳಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡದೆ ಹೋದ್ರೆ ಕನಿಷ್ಠ ಸಂಬಳ, ಪಿಂಚಣಿ, ಬಡ್ಡಿ ಪಾವತಿಗಳಂತಹ ಬದ್ಧ ವೆಚ್ಚಗಳಿಗೆ ಸಮಾನವಾಗಿ ಪರಿಗಣಿಸಬೇಕು. ಅಂದ್ರೆ ಅಲ್ಲಿ ಎಷ್ಟು ಖರ್ಚಾಗುತ್ತೋ ಅಷ್ಟು ಖರ್ಚು ಇದನ್ನು ಕೂಡ ನೀವು ಗಮನಿಸಬೇಕು. ಇದೇ ಹೆಚ್ಚು ಅದೇ ಕಮ್ಮಿ ಅಂತ ಕೂಡ ಪರಿಗಣಿಸಬಾರದು. ಕೇಂದ್ರ ಸರ್ಕಾರದ ವಿವೇಚನಾ ಆಧಾರಿತ ಅನುದಾನವಾಗಿರ್ತಕ್ಕಂಥ ಕೆ ರಾಜ್ಯ ಕೇಂದ್ರಿತ ಅನುದಾನದ ಬದಲಾಗಿ ಒಟ್ಟು ಕೇಂದ್ರ ಸ್ವೀಕೃತಿ ಅಂದ್ರೆ ಜೀರೋ ಪಾಯಿಂಟ್ ಮೂರರಷ್ಟು ಅನುದಾನವನ್ನ ಸೂತ್ರ ಆಧಾರಿತ ಹಂಚಿಕೆಯ ಮೂಲಕ ರಾಜ್ಯಗಳಿಗೆ ನೀಡಬೇಕು. ಜೀರೋ ಪರ್ಸೆಂಟ್ ತ್ರೀ ಅಲ್ಲೇ ಕೊಡ್ಬೇಕು ನೀವು, ಎಲ್ಲ ಬೇರೆ ರೀತಿ ಕೊಡಬಾರ್ದು ನೀವು. ಆದಾಗ್ಯೂ ಈ ಆಯೋಗವು ಅಂತಹ ನಿಬಂಧನೆಗಳನ್ನ ಮುಂದುವರಿಸಿದ್ರೆ ಬೆಂಗಳೂರು ಮತ್ತು ಇತರ ನಿರ್ಣಾಯಕ ಯೋಜನೆಗಳಿಗೆ ಅನುದಾನಕ್ಕಾಗಿ ಮೂಲ ಜ್ಞಾಪಕ ಪತ್ರದಲ್ಲಿ ಸಲ್ಲಿಸಿರ್ತಕ್ಕಂಥ ಪ್ರಸ್ತಾವನೆಯನ್ನು ಕೂಡ ಇದನ್ನೇ ಹೇಳ್ತಾ ಇದ್ದಾರೆ. ಅಲ್ಲದೆ ಕರ್ನಾಟಕದ ಆರ್ಥಿಕತೆಯಲ್ಲಿ ಬೆಂಗಳೂರಿನ ಪ್ರಮುಖ ಪಾತ್ರ ಅದನ್ನ ಪರಿಗಣಿಸಬೇಕು. ಬೆಂಗಳೂರಿನ ಮೂಲಸೌಕರ್ಯ ಬಲಪಡಿಸೋಕ್ಕೋಸ್ಕರ ಒಂದು ಪಾಯಿಂಟ್ ಒಂದು ಐದು ಲಕ್ಷ ಕೋಟಿ ಹೂಡಿಕೆಗೆ ಬೆಂಬಲವನ್ನ ಕೊಡೋದಕ್ಕೆ ಆ, ಮುಖ್ಯಮಂತ್ರಿಗಳು ಕೇಳ್ತಾ ಇದ್ದಾರೆ. ಅಲ್ಲದೆ ಕಡಿಮೆ ಆದಾಯದ ಮತ್ತು ಕುಂಠಿತ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಸಮಸ್ಯೆಯನ್ನ ಎದುರಿಸ್ತಾ ಇರ್ತಕ್ಕಂಥ ಕಲ್ಯಾಣ ಕರ್ನಾಟಕ ಮತ್ತು ಮಲೆನಾಡಲ್ಲಿ ಪ್ರಾದೇಶಿಕ ಅಂತರವನ್ನ ಕಡಿಮೆ ಮಾಡೋಕ್ಕೋಸ್ಕರ ಅದಕ್ಕೂ ಕೂಡ ಅನುದಾನವನ್ನು ಕೊಡಬೇಕು ಅಂತ ಕೂಡ ಮುಖ್ಯಮಂತ್ರಿಗಳು ಒತ್ತಾಯ ಮಾಡ್ತಾರೆ. ಅಂದ್ರೆ ಏನು ಬೆಳವಣಿಗೆ ಆಗ್ತಾ ಇದೆ, ಆ ಬೆಳವಣಿಗೆ ಸಮಾನವಾಗಿರ್ಬೇಕು, ಜೊತೆಯಾಗಿ ಎಲ್ಲವೂ ಮುಂದುವರಿಬೇಕು. ಬರೀ ಬೆಂಗಳೂರು ಅಷ್ಟೇ ಅಲ್ಲ, ಉಳಿದ ಭಾಗಗಳು ಕೂಡ ಮುಂದುವರಿಬೇಕು, ದೇಶದ ಉಳಿದ ರಾಜ್ಯಗಳು ಕೂಡ ಮುಂದುವರಿಬೇಕು. ಸೊ ಅದನ್ನ ನೀವು ಆ ಆಗ ಮಾತ್ರ ಸದೃಢ ಭಾರತ ನಿರ್ಮಾಣ ಆಗುತ್ತೆ. ಒಂದು ರಾಜ್ಯದ ಕಿತ್ತು ಇನ್ನೊಂದು ರಾಜ್ಯಕ್ಕೆ ಪೂರ್ತಿಯಾಗಿ ಕೊಟ್ರೆ ಇನ್ನೊಂದು ರಾಜ್ಯ ಬಡ ರಾಜ್ಯ ಆಗುತ್ತೆ. ಇನ್ನೊಂದು ರಾಜ್ಯ ಬಡ ರಾಜ್ಯ ಆದ್ರೆ ಅಲ್ಲಿ ಸಂಪನ್ಮೂಲ ಹಂಚಿಕೆ ಏನು ಸಮಾನವಾಗಿಲ್ಲದೆ ಇದ್ದಾಗ ಬೆಂಬಲಿತವಾದ ಬಲವಾದ ಕರ್ನಾಟಕ ಕಟ್ಟೋದಕ್ಕೆ ಕಷ್ಟ ಸಾಧ್ಯ. ಒಂದ್ಸಲ ನೀವು ಕಟ್ಟಕ್ಕಾಗಿಲ್ಲ ಅಂದ್ರೆ ಮತ್ತೆ ಅದೇ ರೀತಿಯ ಹೆಚ್ಚು ತೆರಿಗೆಯನ್ನ ನೀವು ಹೇಗೆ ಕೊಡಕ್ ಸಾಧ್ಯ? ನಾವು ಹೇಗೆ ತೆರಿಗೆ ತೆರಿಗೆ ಡೆಫಿಸಿಟ್ ಆಗ್ತಾನೆ ಹೆಂಗ್ ನೋಡ್ಕೊಳಕ್ ಸಾಧ್ಯ? ಕರ್ನಾಟಕದ ಆರ್ಥಿಕ ಬಲ ರಾಷ್ಟ್ರೀಯ ಬೆಳವಣಿಗೆ ಇಂಧನವಾಗಿದೆ. ಬೆಳವಣಿಗೆಗೆ ದಂಡ ವಿಧಿಸಬಾರ್ದು. ಅಂದ್ರೆ ಏನು ಗ್ರೋತ್ ಗ್ರೋತ್ ಆಗಿದ್ದೆ, ಹೆಚ್ಚು ತೆರಿಗೆ ವಸೂಲಿ ಮಾಡಿದ್ದೆ, ಹೆಚ್ಚು ಆದಾಯ ತಂದಿದ್ದೇ ತಪ್ಪು ಅನ್ನೋದಾದ್ರೆ ಅದಕ್ಕೆ ದಂಡ ಹಾಕೋದಾದ್ರೆ ಮತ್ತೆ ರಾಜ್ಯ ಸರ್ಕಾರಗಳು ಹಾಗಾದ್ರೆ ಏನ್ ಮಾಡ್ಬೇಕು? ಏ ಎಲ್ಲವನ್ನು ಹಾಗೆ ಬಿಟ್ಟು ಸುಮ್ಮನೆ ಒಂದ್ ರೀತಿಯ ಆ ನಿರ್ಲಕ್ಷ್ಯ ಮತ್ತು ನಿಷ್ಪ ನಿರ್ಲಕ್ಷ್ಯವಾಗಿರ್ತಕ್ಕಂಥ ವ್ಯವಸ್ಥೆ ಮಾಡ್ಬೇಕಂತ ಕೂಡ ಇಲ್ಲಿ ಕೇಳ್ತಾ ಇದ್ದಾರೆ. ಸಮತೋಲಿತ ಸಂಪನ್ಮೂಲ ಹಂಚಿಕೆ ದೃಷ್ಟಿಕೋನವನ್ನ ಆಯೋಗ ಅಳವಡಿಸ್ಕೊಳ್ಬೇಕು. ಸೊ ಆಗ ಮಾತ್ರ ಆಯೋಗದಲ್ಲಿ ಒಂದು ಕೆಲಸವನ್ನ ನಡೆಯಲಿಕ್ಕೆ ಸಾಧ್ಯ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸೊ ಇಲ್ಲಿ ಇದು ಸಾಕಷ್ಟು ಚರ್ಚೆ ಆಗಿದೆ. ಇದೇ ಚರ್ಚೆಯನ್ನ ಆ ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಪದೇ ಪದೇ ಹೇಳ್ತಾ ಇರ್ತಾರೆ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ತೊಡೆತಟ್ಟಿ ನಿಂತಿರ್ತಕ್ಕಂಥ ಅವರೇ ಇವೆಲ್ಲ ನೀತಿಗಳನ್ನ ಹೇಳಿದ್ದಾರೆ. ಇದು ನಂತರ ಸ್ಟಾಲಿನ್ ನಂತರ ಸಿದ್ದರಾಮಯ್ಯನವರು ಈ ನೇತೃತ್ವವನ್ನು ವಹಿಸ್ಕೋಬೇಕಾಗಿತ್ತು. ಆದ್ರೆ ಸಿದ್ದರಾಮಯ್ಯನವರು ಸೈಡಿಗೆ ಬಿಟ್ಟು ಆ ಕೃಷ್ಣ ಬೈರೇಗೌಡ ಇಂಥ ನಾಯಕರನ್ನ ಮುಂದಕ್ಕೆ ತಳ್ತಾ ಇದ್ರು. ತಾವು ಮಾತ್ರ ಇಂದಿರಾ ಕ್ಯಾಂಟೀನ್ ಮತ್ತೆ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗ್ತಾ ಮತ್ತೆ ಇನ್ಕಲ್ ಜಾಸ್ತಿ ಇನ್ಕಲ್ ಇನ್ಕಲ್ಲು ಮತ್ತೆ ವರುಣಾ ಕ್ಷೇತ್ರ ಹೀಗೆ ಅಲ್ಲಿ ಇಲ್ಲಿ ಆ ತಮ್ಮ ಸಮಯವನ್ನ ಕೊಡ್ತಾ ಇರ್ತಾ ಇದ್ರು. ಆದ್ರೆ ದೆಹಲಿಗೆ ಹೋಗಿ ಆಯೋಗದ ಮುಂದೆ ಈ ರೀತಿ ಕೂತ್ಕೊಂಡು ಕೇಳ್ತಾ ಇರ್ತಕ್ಕಂಥದ್ದು. ಮತ್ತೆ ಇನ್ನೊಂದು G D G S T meeting ಇವ್ರು ಹೋಗ್ಲೇಬೇಕು ಸಾಹೇಬ್ರು, ಸಿ ಎಂ ಸಾಹೇಬ್ರು ಹೋಗ್ಲಿಲ್ಲ ಅಂತಂದ್ರೆ ನಿರ್ಮಲಾ ಸೀತಾರಾಮನ್ಗೆ ಯಾಕಂದ್ರೆ ಲೆಕ್ಕ ಬರಲ್ಲ, ಸಿದ್ದರಾಮಯ್ಯವರು ಚೆನ್ನಾಗಿ ಲೆಕ್ಕ ಬರುತ್ತೆ, ಅತಿ ಹೆಚ್ಚು ಬಜೆಟ್ ಮಂಡಿಸಿರ್ತಕ್ಕಂಥ. ಸೊ ಆಮೇಲೆ ನಿರ್ಮಲಾ ಸೀತಾರಾಮನ್ ಪಾಠ ಹೇಳಕ್ಕಾದ್ರೂ ಸಿದ್ದರಾಮಯ್ಯನವರು ಹೋಗ್ಬೇಕು ಜಿ ಎಸ್ ಟಿ ಕೌನ್ಸಿಲ್ ಸಭೆ. ಸೊ ಇದು ಒತ್ತಾಯ, ನಮ್ಮ ಸಿಯಾನ್ ಚಾನಲ್ ಒತ್ತಾಯ ಕೂಡ. ಸೊ ಆಗ ಮಾತ್ರ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಆಗ್ತಕ್ಕಂತ ಒಂದು ಅನುದಾನದ ತಾರತಮ್ಯ ಮತ್ತು ಅನ್ಯಾಯ ಇವೆಲ್ಲವನ್ನು ಕೂಡ ತಡೆಯೋದಕ್ಕೆ ಸಾಧ್ಯ. ಸೊ ಇದು ಇವತ್ತಿನ ಮುಖ್ಯಮಂತ್ರಿಗಳ ದೆಹಲಿಯ ರೌಂಡ್ ಅಪ್. ದೆಹಲಿ ಏನಾಯ್ತು, ದೆಹಲಿ ಅಂಗಳದಲ್ಲಿ ಏನಾಯ್ತು ಅಂತ ಹೇಳಿ ನಾವು ರೇಡಿಯೋದಲ್ಲಿ ಕೇಳ್ತಾ ಇದ್ದೋ. ಹಾಗೆ ಇಲ್ಲಿ ನಿಮ್ಗೆ ಒಂದು ರೌಂಡ್ ಅಪ್ ಕೊಟ್ಟಿದ್ದೀನಿ. ಮತ್ತು ಕೇಂದ್ರ ಸರ್ಕಾರನ ಒತ್ತಾಯ ಮಾಡ್ತಕ್ಕಂಥ, ಅಂದ್ರೆ ಮಲತಾಯಿ ಧೋರಣೆ ತೋರ್ತಕ್ಕಂಥ ಕೇಂದ್ರ ಸರ್ಕಾರ ಮತ್ತು ಕೇಂದ್ರ ಸರ್ಕಾರವೇ ನೇಮಿಸ್ತಕ್ಕಂಥ ನೇಮಿಸಿರ್ತಕ್ಕಂಥ ಮತ್ತು ಅವರು ಅವ್ರು ಹೇಳ್ದಂಗೆ ಕೇಳ್ತಕ್ಕಂಥ ಚೇಲ ಚಪಾತಿಯಾಗಿರ್ತಕ್ಕಂಥ ಏನಿದು ಆಯೋಗ, ಹಣಕಾಸು ಆಯೋಗ, ಹಣಕಾಸು ಆಯೋಗಕ್ಕೆ ಒಟ್ಟಾರೆ ಅನುದಾನ ರಾಜ್ಯಗಳಿಗೆ ಅನುದಾನ ಕೊಡಬೇಡಿ ಅಂತಲೇ ಒಕ್ಕೂಟ ವ್ಯವಸ್ಥೆಯ ಮುಖ್ಯಸ್ಥ ಪ್ರಧಾನಮಂತ್ರಿ ಹೇಳಿದ್ದಾರೆ. ಸೊ ಅವ್ರು ಅಲ್ಲಿ ಆ ರೀತಿ ಹೇಳಿ, ಇಲ್ಲಿ ನಾವು ಆಯೋಗಕ್ಕೆ ಏನೇ ಹೇಳಿದ್ರು ಕೂಡ ಪ್ರಧಾನಿ ಹೇಳಿದ ಹಾಗೆ ಚುನಾ ಇದು ಈ ಒಂದು ಹಣಕಾಸು ಆಯೋಗ ಕೇಳೋದು. ಆದ್ರೆ ಹಣಕಾಸು ಆಯೋಗ ಕೇಳಬಾರ್ದು, ಯಾಕೆಂದ್ರೆ ಅದು ಸ್ವಾಯತ್ತ ಸಂಸ್ಥೆ. ಸೊ ಆ ಸ್ವಾಯತ್ತ ಸಂಸ್ಥೆ ನೀವು ಪ್ಲಾನಿಂಗ್ ಅನ್ನ ಮಾಡಿ ತಪ್ಪಾಗಿ ಮಾಡಿ ರಾಜ್ಯಗಳನ್ನ ನೀವು ಅನ್ಯಾಯ ಮಾಡೋದಕ್ಕೆ ಬಿಡಬಾರ್ದು. ಅದಕ್ಕೋಸ್ಕರನೇ ಈ ಮನವಿ. ಸೊ ಕೇವಲ ಮನವಿ ಕೊಟ್ರೆ ನಡೆಯೋದಿಲ್ಲ ಸಿದ್ದರಾಮಯ್ಯ ಅವರೇ, ನೀವು ಈ ರಾಜ್ಯದಿಂದ ಒಂದು ದೊಡ್ಡ ಹೋರಾಟವನ್ನ ಹುಟ್ಟು ಹಾಕದಿದ್ರೆ ಈ ಹಣಕಾಸು ಆಯೋಗ, ಈ ಹಣಕಾಸು ಮಂತ್ರಿ, ಈ ಪ್ರಧಾನಮಂತ್ರಿ ನಿಮಗೆ, ನಿಮ್ಮ ರಾಜ್ಯಕ್ಕೆ, ನಿಮ್ಮ ಜನಗಳಿಗೆ ಯಾವ ಬೆ ಬೆಲೆಯನ್ನು ಕೊಡಲ್ಲ ಮತ್ತು ನಿಮ್ಮನ್ನ ಬೆಳೆಸೋದಕ್ಕೂ ಬಿಡಲ್ಲ. ಬೆಳೆಸೋದಕ್ಕೂ ಬಿಡದೇ ಇದ್ದಂದ್ರೆ ನೀವು ಅಭಿವೃದ್ಧಿ ಕೂಡ ಸಾಧಿಸಕ್ಕಾಗಲ್ಲ. ಹಾಗೆ ನಿಮ್ಮ ಆರ್ಥಿಕತೆ ಕೂಡ ಪವರ್ಫುಲ್ ಆರ್ಥಿಕತೆ ಆಗೋದಕ್ಕೆ ಬಿಡೋದಿಲ್ಲ. ಸೊ ಇದನ್ನ ಅರಿತು ರಾಜ್ಯದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ, ಮೋದಿ ಸರ್ಕಾರದ ವಿರುದ್ಧ, ಚುನಾ ಇದು ಈ ಒಂದು ಹಣಕಾಸು ಆಯೋಗದ ವಿರುದ್ಧ ಹೋರಾಟವನ್ನು ಹುಟ್ಟು ಹಾಕದಿದ್ರೆ ಮತ್ತು ನ್ಯಾಯಾಲಯದ ಮೆಟ್ಟಿಲನ್ನ ಏರದಿದ್ರೆ, ಈಗಾಗಲೇ ನೀವು ಏನ್ ಇವತ್ತು ಮನವಿ ಕೊಡ್ತಾ ಇದ್ದೀರಾ ಆಯೋಗದ ಮುಂದೆ, ಇದೇ ಮನವಿನ ಕೊಟ್ಟು ಅದು ನೆಕ್ಸ್ಟ್ ಸ್ಟೆಪ್ಗೂ ಕೂಡ ಹೋಗಿದೆ ತಮಿಳುನಾಡು. ಸುಪ್ರೀಂ ಕೋರ್ಟ್ ಅರ್ಜಿಯನ್ನ ಹಾಕೊಂಡಿದೆ. ಸುಪ್ರೀಂ ಕೋರ್ಟ್ ತಕ್ಷಣ ಅದು ತಗೊಳಕ್ಕಾಗಲ್ಲ, ನಾವು ತಗೋತೀವಿ ನಿಮ್ಮ ಅರ್ಜಿನ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲೆಲ್ಲಿ ಸಿಸ್ಟಮ್ ಕಾಂಪ್ರಮೈಸ್ ಇರುತ್ತೋ ಸೊ ಅಲ್ಲಿ ಆ ತುರ್ತು ವಿಚಾರಣೆ, ತುರ್ತು ಕ್ರಮ, ಇಮಿಡಿಯೇಟ್ ಆಕ್ಷನ್ಗಳು ಇರಲ್ಲ. ಯಾವಾಗ ಫಲಿತಾಂಶ ಬರುತ್ತೆ ಅಂದ್ರೆ ಕೇವಲ ಮಾತುಗಳಿಂದ ಬರಲ್ಲ, ಕೇವಲ ಸಭೆಗಳಿಂದ ಬರಲ್ಲ. Action, action is result. Result ಬೇಕು ಅಂದ್ರೆ ಆಕ್ಷನ್ ಮಾಡ್ಬೇಕು. ಇದು ಸಿದ್ದರಾಮಯ್ಯನವರ ಮುಂದೆ ಇರ್ತಕ್ಕಂಥ ಸವಾಲು. ಈ ಸವಾಲನ್ನ ಹೈಕಮಾಂಡ್ ಕೊಟ್ಟಿದೆ. ಈ ಹೈಕಮಾಂಡ್ ಕೊಟ್ಟಿರ್ತಕ್ಕಂಥ ಸವಾಲನ್ನ ಸಿದ್ದರಾಮಯ್ಯನವರು ಹೈಕಮಾಂಡ್ ಹೇಳ್ತು, ನಾನು ಅದಕ್ಕೆ ನಾನು ಮಾಡದೆ ಜಾತಿ ಗಣತಿಯನ್ನ, ಮರು ಜಾತಿ ಗಣತಿ ಈ ರೀತಿ ಹೇಳಿಕೆ ಈ ರೀತಿ ಹೇಳಿಕೆ ಕೊಡೋದು ಬಿಟ್ಟು ರಾಜ್ಯದ ಪರವಾಗಿ, ಜನತೆಯ ಪರವಾಗಿ, ಈ ರಾಜ್ಯದ ಬೆಳವಣಿಗೆಗೋಸ್ಕರ ಅವರು ಈಗ ಇನ್ ಮುಂದೆ ಈ ರೀತಿ ದೆಹಲಿಯ ದಂಡಯಾತ್ರೆ ಮಾಡ್ತಾನೆ ಇರ್ಬೇಕು. ದೆಹಲಿಯ ದಂಡಯಾತ್ರೆ ಮಾಡಿ ದೆಹಲಿಯ ಏನು ಕಿವುಡಾಗಿರ್ತಕ್ಕಂಥ, ಆ ಮೂಗರಾಗಿರ್ತಕ್ಕಂಥ, ಕುರುಡರಾಗಿರ್ತಕ್ಕಂಥ ಈ ದೆಹಲಿಯ ದೊರೆಸಾನಿಗಳಿಗೆ, ದೆಹಲಿಯ ಏನು ನಮ್ಮನ್ನ ಒಂದು ಸೆಕೆಂಡ್ ಡಿವಿಷನ್ ಸಿಟಿಸನ್ಸ್ ತರ ನೋಡ್ತಕ್ಕಂಥ ಇವರೆಲ್ಲರಿಗೂ ಕೂಡ ಪಾಠ ಕಲಿಸ್ಬೇಕಾದಂತ ಅನಿವಾರ್ಯ ಇದೆ. ಕೋರ್ಟ್, ಸುಪ್ರೀಂ ಕೋರ್ಟ್ಗಾದ್ರು ಹೋಗಿ, ಆ ರಾಮ್ಲೀಲಾ ಮೈದಾನಕ್ಕಾರು ಹೋಗಿ, ಎಲ್ಲಾದ್ರೂ ಹೋಗಿ, ಒಟ್ಟ ನಮ್ಮ ರಾಜ್ಯಕ್ಕೆ ಅನುದಾನ ಬರಬೇಕು. ನೀವು ಕರ್ನಾಟಕದಲ್ಲಿ ಕುತ್ಕೊಂಡು ಮಾಡೋಂಥದ್ದು ಏನಿಲ್ಲ. ನೀವು ದಿನ ಅವ್ರ ಮುಂದೆ ಧರಣಿ ಕುತ್ಕೊಂಡ್ರು ಸರಿ. ಇದೇ ಗಾಂಧೀಜಿ ಹೇಳ್ಕೊಟ್ಟಿದ್ದು ಏನು ಅಂತಂದ್ರೆ, non cooperation, non cooperation with union government.
ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ನಮ್ಮ ನಮ್ಮ ಭಾವನೆಗಳಿಗೆ ಬೆಲೆ ಇಲ್ಲ ಅಂತಂದ್ರೆ, ನಮ್ಮ ರಿಕ್ವೆಸ್ಟ್ಗಳಿಗೆ ಬೆಲೆ ಇಲ್ಲ ಅಂತಂದ್ರೆ, ನಮ್ಮ ಅಭಿವೃದ್ಧಿಗೆ ನೀವು ಬೆಂಬಲ ಕೊಡಲ್ಲ ಅಂತಂದ್ರೆ ನಾವು ನಿಮ್ಗೆ ಯಾಕೆ ತೆರಿಗೆ ಕಟ್ಟಬೇಕು? ತೆರಿಗೆ ನಾವು ಕಟ್ಟಲ್ಲ ಅಂತ ಹೇಳಿ ನೀವು ಇಡೀ ತೆರಿಗೆಯನ್ನ ರಾಜ್ಯದ ರಾಜ್ಯದ ಬೊಕ್ಕಸಕ್ಕೆ ತುಂಬಕ್ ಶುರು ಮಾಡಿದ್ರೆ ಆಗ ಸುಪ್ರೀಂ ಕೋರ್ಟು, ಈ ಯೂನಿಯನ್ ಗೌರ್ಮೆಂಟ್ ಎಲ್ಲ ಓಡ್ ಬರ್ತಾರೆ. ಸೊ ಅಂತ ಒಂದು ಧೈರ್ಯವನ್ನ ಸಿದ್ದರಾಮಯ್ಯವರು ತೋರ್ಬೇಕಾಗಿದೆ. ಸೊ ಇದಾಗತ್ತೆ ಇವತ್ತಿನ ನ್ಯೂಸ್ ಅಪ್ಡೇಟ್ಸ್. ಇನ್ನೂ ಸಾಕಷ್ಟು ಅಪ್ಡೇಟ್ಗಳಿದ್ದಾವೆ ಮತ್ತು ಸಿದ್ದರಾಮಯ್ಯ ವಿಡಿಯೋ ಕೂಡ ಬಂತೀಗ, ಮತ್ತೆ ಅದನ್ನು ಕೂಡ ಹಾಕ್ತೀನಿ. ಇದು ನನ್ನ ಇನ್ನೊಂದು ಮತ್ತೆ ಸಂಜೆ ಸಾಕಷ್ಟು ವಿಷಯಗಳು ನಿಮಗೆ ಅಲ್ಲಿವರೆಗೂ SION kannada ನೋಡ್ತಾರೆ. ಮುಕ್ತ ಪತ್ರಿಕೋದ್ಯಮ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.